ಇವಾಗ ನಮ್ಮ ಪಯಣ ಬೆಳೀತಾ ಇರೋಂಥದ್ದು Kote Betta ದ ಕಡೆಗೆ. ನೋಡಿ ಗುರು, ನೋಡಿ ಗುರು, ಯಾವ ಕಡೆಯಲ್ಲಿ ಫುಲ್ಲು ವಾಟರ್ ಕ್ರಾಸಿಂಗ್, ವಾಟರ್ ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ. ನೋಡ್ಬೋದು ಇಲ್ಲಿ ಯಾವ ತರ ನೀರ್ ಹರಿತಾ ಇದೆ ಅಂತ. ಇವಾಗ ನಮ್ಮ ಪಯಣ ಬೆಳೀತಾ ಇರೋಂಥದ್ದು Kote Betta ದ ಕಡೆಗೆ, Somawarpete ತಾಲೂಕಿನ Kote Betta. ಫುಲ್ಲು ಜಿಟಿ ಜಿಟಿ ಮಳೆ ಗುರು. ಸ್ನೇಹಿತರೆ ನೋಡಿ, ಗೊರೂರು ಡ್ಯಾಮ್ ಇವಾಗ ನೋಡ್ಕೊಂಡು ಹೊರಡ್ತಾ ಇದೀವಿ. ನಿಜವಾಗ್ಲೂ ಅದ್ಭುತ ಗುರು. ಇನ್ನು ಹತ್ರಕ್ಕೆ ಹೋಗಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸೋದು. ನಾವು ಹತ್ರಕ್ಕೆ ಹೋಗಿ ಇಲ್ಲಿಂದ ನೋಡ್ಕೊಂಡು ಮುಂದಕ್ಕೆ ಹೊರಡ್ತಾ ಇದೀವಿ. ಮಾತ್ರ ದೈತ್ಯ ದೈತ್ಯವಾಗಿದೆ. ಅರಕಲಗೂಡಿಗೆ ಎಂಟ್ರಿ ಆಗಿದ್ದೀವಿ. ಆ ಗೊರೂರು ಟು ಅರಕಲಗೂಡು ರೋಡ್ ಚೆನ್ನಾಗಿದೆ, ಆರಾಮಾಗಿ ಹೊಡಿಬೋದು. ಇವಾಗ ನೆಕ್ಸ್ಟ್ ಶನಿವಾರ ಸಂತೆ Somawarpete, ನೆಕ್ಸ್ಟ್ ಆಮೇಲೆ Kote Betta. ಇವಾಗ ಅರಕಲಗೂಡಿಗೆ ಬಂದಿದೀವಿ. ನಮ್ಮ ಪೃಥ್ವಿ ಅವರು ಎಲ್ಲೋ ಕಾಣೆ ಆಗ್ಬಿಟ್ಟಿದ್ದಾರೆ, ಅವ್ರಿಗೋಸ್ಕರ ಇವಾಗ ಕಾಯ್ಕೊಂಡು ನಿಂತಿದೀವಿ. ಪ್ರತಿ ಟ್ರಿಪ್ಪಲ್ಲೂ ಕಾಣೆ ಆಗ್ಬಿಡ್ತಾನೆ ಪೃಥ್ವಿ. ಅವಾಗ ಅವಾಗ ಹುಡುಕೊಂಡು ಕರ್ಕೊಂಡು ಹೋಗೋದೇ ನಮ್ ಕೆಲಸ ಆಗ್ಬಿಟ್ಟಿರ್ತದೆ. ಈ ಟ್ರಿಪ್ಪಲ್ಲೂ ಅದೇ ಆಗಿದೆ. ಓ, ಎಷ್ಟು ಅದ್ಭುತವಾಗಿದೆ ಬರೋದು, ಸಖತ್ತಾಗಿದೆ. ಈ ಕಡೆ ಈ ಕಡೆ ಚೆನ್ನಾಗಿದೆ, ಫುಲ್ಲು ನೀರು ನಿಂತು. ನೋಡ್ತಾ ಇರ್ಬೋದು, ಮಳೆ ಏನ್ ಸಿಕ್ಕಾಪಟ್ಟೆ ಮಳೆ ಗುರು. ಅರಕಲಗೂಡು ಗುಡ್ಡ ಅನ್ಬೇಕು, ಬರ್ರೆ ಕೊಡಕ್ ಮಳೆ. ಬೆಳಗ್ಗೆಯಿಂದನೂ ಇಷ್ಟು ಇರ್ಲಿಲ್ಲ ಮಳೆ, ಇವಾಗ ಜಾಸ್ತಿ ಆಗ್ಬಿಟ್ರೆ. ಮಡಿಕೇರಿಗೆ ಬರ್ತಾ ಬರ್ತಾ ಮಡಿಕೇರಿ ಜಿಲ್ಲೆಗೆ ಎಂಟ್ರಿ ಆಗ್ತಾ ಆಗ್ತಾ ಏನಾರು ಮಳೆ ಹೊಡೆದಿದ್ದು ಅವ್ರ ಹೆಂಗೋ ತಗೊಂಡಿ ಸರಿ ಆಯ್ತು, ಪ್ಯಾಂಟ್ ತಗೊಂಡಿ ಸರಿ ಆಯ್ತು ಅಂದೆ. ಏ ಇದು ಬೇರೆ ಕಾಣಿಸೋದಲ್ಲ ವೈಸರು. ಸುಮ್ನೆ ನಿಲ್ಲಿಸ್ದೆ, ಬರ್ಲಿವಲ್ಲ ಬೇಡ ನಮ್ಗಿದು ಹೆಂಗೆ ಇರ್ರಿ, ನಡೀರಿ. ಇವಾಗ ಪರಿಸರ ಡ್ರಾಸ್ಟಿಕಲಿ ಚೇಂಜ್ ಆಗಿದೆ. ಫುಲ್ಲು ಕಾಫಿ ತೋಟ ನೋಡ್ತಾ ಇರ್ಬೋದು. ಮತ್ತೆ ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಫೋಟೋ ತಗೊಳ್ಳೋದಂತ. ಚೆನ್ನಾಗಿದೆ ಗುರು ವೆದರು. ಅವಾಗ ಅವಾಗ ಸಿಕ್ಕಾಪಟ್ಟೆ ಮಳೆ, ಆಮೇಲೆ ಮಳೆ ಇಲ್ಲ, ಚೆನ್ನಾಗಿದೆ. ಸ್ನೇಹಿತರೆ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಗಾಳಿ ಬೀಸ್ತಾ ಇದೆ ಅಂತಂದ್ರೆ ಮರಗಳು ನೋಡಿ ಹೆಂಗ್ ಅಲ್ಲಾಡ್ತಾವೆ ಅಂತ. ಸಣ್ಣ ಮರಗಳಾಗ್ಲಿ ತೆಂಗಿನ ಮರಗಳಾಗ್ಲಿ ಎಲ್ಲ ಫುಲ್ ಅಲ್ಲಾಡ್ತಾ ಗುರು, ಸಿಕ್ಕಾಪಟ್ಟೆ ಗಾಳಿ. ನೋಡಿ ಯಾವ ತರ ಸ್ಟಾರ್ಟ್ ಆಗಿದೆ, ಫುಲ್ ಮಳೆ ಗುರು, ಮಳೆ ಮಳೆ ಮಳೆ. ಎಲ್ಲ ಒಂದ್ ಸ್ವಲ್ಪ ದೂರ ಇರಲ್ಲ, ಮತ್ತೆ ಸ್ಟಾರ್ಟ್ ಆಗ್ತದೆ. ಪಟ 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 ಅಂತ ಹೊಡಿತೈತೆ ಕಣಪ್ಪ. ಆಗೋಯ್ತು ಗುರು ಮಳೆ.
ಸ್ನೇಹಿತರೆ, ಇವತ್ತಂತೂ ಫುಲ್ಲು ಮಳೆಲೇ ರೈಡ್ ಆಗದೆ. ಈ ಮಲ್ನಾಡ್ ಮನೆಗಳು ನೋಡೋಕೆ ಒಂಥರ ಚಂದ ಗುರು. ಆ ಹಂಚಿನ ಮೇಲೆ ಪಾತಿ ಬೆಳ್ಕೊಂಡಿರ್ತದೆ ಅಥವಾ ಹುಲ್ ಬೆಳ್ಕೊಂಡಿರ್ತದೆ, ಅದ್ ನೋಡಕ್ಕೆ ಏನೋ ಒಂಥರ ಖುಷಿ. ನೋಡಿ, ಈ ಕಡೆ ಹಳ್ಳು ತರ ಏನೋ ಇದೆ. ಇವಾಗ ನಾವು ಬಂದಿದೀವಿ ಸೋಮವಾರಪೇಟೆಗೆ. ನೀ ಮ್ಯಾಪ್ ಹಾಪೆ, ನೀನು ಸ್ವಲ್ಪ ಮ್ಯಾಪ್ ಹಾಕೊಳಕ್ ಹೇಳೋಣ ಅವ್ರ. ನೀವು ಮುಂದೆ ಹೋಗಿ ಹಂಗಾರೆ. ಏ ಕಾಣಿಸ್ತಾ ಇಲ್ಲ, ಹಾಕಿದೀನಿ, ಕಾಣಿಸ್ತಾ ಇಲ್ಲ. ಮನೆಗಳು ನೋಡಿದ್ರು ಏನೋ ಒಂಥರ ಚಂದ ಅಲ್ವಾ ಇವು ಹಂಚ್ಗಳು. ನಡಿ ಅಣ್ಣ, ನಡೀರಿ. ನೋಡಿ ಫುಲ್ಲು ಊರೇ ಖಾಲಿ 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 ಹೊಡಿತಾ ಇದೆ ಮಳೆಗೆ. ಎಲ್ಲ ಹಂಚಿನ ಮನೆಗಳು ಜಾಸ್ತಿ. ಈಗ ಎಷ್ಟು ಗಾಳಿ ಬೀಸ್ತಾ ಇದೆ, ಗಾಳಿ ಅಂತೂ ಸಿಕ್ಕಾಪಟ್ಟೆ ಇದೆ ಗುರು. ಏನು ಕಾಣುತ್ತಾ ಇಲ್ವಲ್ಲಪ್ಪ, ಎಷ್ಟು ಇದೇನ್ ಮಳೆನೋ ಫಾಗೋ ಎಷ್ಟು ಬರ್ತಾ ಇದೆ ನೋಡಿ. ಸ್ನೇಹಿತರೆ, ಇಲ್ಲಿ ಬಂದಿದ್ದೀವಿ ನೋಡ್ರಪ್ಪ, ಯಾವ ತರ ಮಳೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ. ನೋಡ್ಬೋದು ಇಲ್ಲಿ ಯಾವ ತರ ನೀರ್ ಹರಿತಾ ಇದೆ ಅಂತ. ಈ ಕಡೆನೂ ಅಷ್ಟೇ ಫುಲ್, ಅಲ್ಲೆಲ್ಲ ನೋಡಿ, ಅಲ್ಲೆಲ್ಲ ಫಾಗ್ ಇದೆ, ಎಲ್ಲ ನೀರ್ ನಿಂತಿದೆ. ನೀರು ಮಾತ್ರ ಹೆವಿ ಫೋರ್ಸ್, ಮಳೆನೂ ಹಂಗೆ ಹೋಯ್ತದ ಗುರು. ನೋಡಿ ಸ್ವರ್ಗ ಎಲ್ಲೂ ಇಲ್ಲ, ಇಲ್ಲೇ ಇದೆ Kote Betta, ಮಡಿಕೇರಿಯ Somawarpete. ಏನ್ ಗುರು ಫಾಗು ಏನೋ ಕೇಳ್ತೀರಾ, ಗಾಳಿ ಏನ್ ಕೇಳ್ತೀರಾ? ನಿಮ್ಗೆ ನಾನು ಮಾತಾಡ್ದೆ ಏನೋ ಕೇಳ್ಸಲ್ಲ, ಯಾಕಂದ್ರೆ ಅಷ್ಟು ಗಾಳಿ ಹೊಡಿತಾ ಇದೆ, ಹೆವಿ ಫಾಗು ಮತ್ತೆ ಗಾಳಿ. ಅಪ್ಪ ಸ್ವರ್ಗ ಗುರು, Kote Betta, Kote Betta. ಸರಿ, ಫಾಗು ಯಾವ ತರ ಪಾಸ್ ಆಗ್ತಿದೆ ಮತ್ತೆ ಗಾಳಿ ಅಷ್ಟೇ ಬೀಸ್ತಾ ಇದೆ. ನಮ್ದೇ ತಳ್ಕೊಂಡಿದ್ದ ಗುರು, ಅಷ್ಟು ಗಾಳಿ ಬೀಸ್ತಿದೆ. ಹೆವಿ ಗಾಳಿ, ಹೆವಿ ಹೆವಿ ಅಂದ್ರೆ ಹೆವಿ. ನೋಡಿ ಇಲ್ಲಿ ಫುಲ್ಲು ವಾಟರ್ ಕ್ರಾಸಿಂಗ್, ವಾಟರ್ ಇಲ್ಲಂತೂ ಸಕ್ಕತ್ತಾಗಿ ಕಾಣಿಸೋದು ಗುರು. ಈ ಪ್ಲೇಸ್ ಅಲ್ಲಂತೂ ವ್ಯೂ ಅದ್ಭುತವಾಗಿ ಕಾಣಿಸೋದು. ಗಾಳಿ ಅಂತೂ.
ನೋಡಿ ಗುರು, ನೋಡಿ ಗುರು, ಯಾವ ತರ ಇಲ್ಲಿ. ಸ್ನೇಹಿತರೆ, ಏನು ಕಾಣಿಸ್ತಾ ಇಲ್ಲ. ಸುಮ್ನೆ ಎರಡನೇ ಗೇರ್ಗೆ ಹಾಕೊಂಡು ಹೊಡಿತಾ ಬಿದ್ದಿದೀವಿ. ನೋಡಿ, ಸ್ವರ್ಗ ಎಲ್ಲೂ ನೋಡಿಲ್ಲ ಅಂತಂದ್ರೆ ಇಲ್ಲೇ ನೋಡ್ಕೊಂಬಿಡಿ ನಮ್ಮ Somawarpete ಯ ಫಾಲ್ಸ್. ಇದು ಎರಡನೇ ಫಾಲ್ಸ್. ಮೊದಲನೇದು ವಿಡಿಯೋ ಮಾಡ್ಕೊಳ್ಳಿಲ್ಲ. ಎರಡನೇ ಫಾಲ್ಸ್ ಭಯಾನಕವಾಗಿದೆ. ಸ್ನೇಹಿತರ, Kote Betta ದಿಂದ ಮಡಿಕೇರಿ ರೋಡ್ ತಗೊಂಡಿದೀವಿ. ನಿಜವಾಗ್ಲೂ ಅದ್ಭುತವಾಗಿದೆ ಗುರು ಇದು. ಮಡಿಕೇರಿ ಕಡೆ ಹೋಗ್ತಾ ಇದೀವಿ. ಇಲ್ಲಿ ಮಧ್ಯದಲ್ಲಿ ಊಟ ಮಾಡೋದ ಅಂತ ಅಂದ್ಬಿಟ್ಟು ಟೈಮ್ ಸಮಜ 5:15 ಆಗಿದೆ. ಇವಾಗ ಮಾದಾಪುರ ಇದು, ಮಾದಾಪುರದಲ್ಲಿ ಊಟ ಮಾಡೋದಂತ ನಿಲ್ಸಿದೀವಿ. ನೋಡ್ಬೋದು ಇಲ್ಲಿ ಎಲ್ಲ ಇಲ್ಲಿ ಕೂತಿದ್ದಾರೆ. ಹೆವಿ ಮಳೆ ಗುರು. ಇಷ್ಟೊಂದು ಮಳೆಲಿ ಗಾಡಿ ಓಡ್ಸಕ್ಕೆ ಬೇಜಾರಾಗ್ತದೆ. ಏನು ದಿಟಿ ಮಳೆ ಇದ್ರೆ ಒಂಥರ ಚಂದ. ನೋಡಿ ಇಲ್ಲಿ ಇಬ್ರು ಕಾಯ್ಕೊಂಡ್ ಕೂತಿದ್ದಾರೆ ಊಟಕ್ಕೆ.
ಅದು ಇನ್ನೊಂದ್ಸಲ ಆಯಿಲಿಗೆ ಹಾಕಿದ್ರೆ ಫುಲ್ ಆಯಿಲ್ ಹಿಡಿಯುತ್ತೆ.
ಇಲ್ಲಿ ಬಂದಿದೆ
ಆಯಿಲ್ಗೆ ಹಾಕಿದ್ರೆ ಬಿಸಿ ಹಿಡಿತದೆ.
ಏನು ಬಂದಿದೆ? ಬ್ರೆಡ್ ಬೋಂಡ.
ಬಿಸ್ಕೆಟ್.
ಬ್ರೆಡ್ ಬೋಂಡ ಎಲ್ಲ ತಗೋತಾ ಇದ್ದಾರೆ. ಮಾದಾಪುರದಲ್ಲಿ ಊಟಕ್ಕೆ ನಿಲ್ಸಿದ್ವಲ್ಲ, ಸೊ ಮಳೆ ಸಿಕ್ಕಾಪಟ್ಟೆ ಹುಯ್ತಾ ಇದೆ. ಅದಕ್ಕೆ ನಾವು ಇಲ್ಲೇ ಒಬ್ರನ್ನ ಕೇಳ್ದೋ, ಮಾಮೂಲಿ ಹೋಟ್ಲವ್ರನ್ನೇ, ಅಲ್ಲೇ ಅವ್ರದ್ದೇ ಏನೋ ಹೋಮ್ ಸ್ಟೇ ಇದೆಯಂತೆ. ಸೊ ಅಲ್ಲೇ ಉಳ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಸುಮ್ಮನೆ ಇವಾಗ ಮಡಿಕೇರಿಗೆ ಹೋಗೋದು ಈ ಮಳೆಯಲ್ಲಿ ನಮಗೆ ಬೇಜಾರು ಹಿಡಿದ್ಬಿಡೋದು. ಇವತ್ತು ಬೆಳಗ್ಗೆಯಿಂದ ಮಳೆ ಮಳೆ ಮಳೆ. ಇವಾಗ ನಾವು ಮಾದಾಪುರದಲ್ಲೇ ಉಳ್ಕೊಂಡಿದ್ದೀವಿ. ಎಲ್ಲ ಫುಲ್ಲು ನೋಡ್ಬೋದು, ಎಲ್ಲ ಕತ್ಲೆ ಕತ್ಲೆ. ಯಾವುದೋ ಒಂದು ಹೋಮ್ ಸ್ಟೇ ಥರ ಇತ್ತು. ಸೊ ಅಲ್ಲೇ ಉಳ್ಕೊಂಡಿದ್ದೀವಿ. ಬನ್ನಿ ಇವಾಗ ರೂಮ್ ಟೂರ್ ಕೊಡ್ತೀನಿ ನಿಮಗೆ. ನಿಜವಾಗ್ಲೂ ಇವತ್ತಂತೂ ಬೇಜಾರು ಹಿಡಿದ್ಬಿಡ್ತು. ಫುಲ್ಲು ಬೆಳಗ್ಗೆಯಿಂದ ಕಂಟಿನ್ಯೂಸ್ ಆಗಿ ಒಂದು ನಿಮಿಷನೂ ಬಿಡುವಿಲ್ದಲೇ ಮಳೆ ಹುಯ್ತದೆ. ರೈಡ್ ಮಾಡೋಕ್ಕೆ ಆಮೇಲೆ ಮತ್ತೆ ಏನಂದ್ರೆ ಏನು ನೋಡೋಕ್ಕಾಗಲ್ಲ ಗುರು. ಈ ಥರ ಮಳೆ ಹುಯ್ತಾನೆ ಇದ್ದರೆ ಆ ಕಡೆ ಈ ಕಡೆ ಪ್ಲೇಸ್ಗಳನ್ನ ನೋಡೋಕ್ಕಾಗಲ್ಲ. ಬರೀ ರೋಡ್ ಮೇಲೆ ಕಾನ್ಸಂಟ್ರೇಷನ್ ಇರ್ತದೆ. ಆ ಹೆಲ್ಮೆಟ್ ವೈಸರ್ ಅಂತೂ ಏನೂ ಕಾಣಿಸಲ್ಲ. ಬೇಜಾರು ಹಿಡಿದ್ಬಿಡ್ತು ಇವತ್ತಂತೂ. ಬಟ್ ಪ್ಲೇಸ್ಗಳು ಚೆನ್ನಾಗಿದೆ. ಬನ್ನಿ ಇವಾಗ ರೂಮ್ ಟೂರ್ನ ಕೊಡ್ತೀನಿ ನಿಮಗೆ. ಸ್ನೇಹಿತರೆ ನೋಡಿ, ಹಿಂಗೆ ಬರ್ತಾ ಇಲ್ಲಿ ಕೂತ್ಕೊಳ್ಳೋಕ್ಕೆ ಜಾಗ ಇದೆ. ಎಲ್ಲ ನಾವು ಎಲ್ಲ ಒಣಗಾಕ್ಬಿಟ್ಟಿವಿ, ಎಲ್ಲ ಫುಲ್ಲು ನೆಂದೋಗವೆ, ಎಲ್ಲನೂ ಒಣಗಾಕಿದ್ದೀವಿ. ನನಗೆ ಸ್ವಲ್ಪ ಸೈಡ್ ಬನ್ನಿ.
ಹಾಗೆ ಒಳಗಡೆ ಬರ್ತಾ ಇಲ್ಲಿ ಡಬಲ್ ಕಟ್ಸ್ ಕಿಂಗ್ ಸೈಜ್ದು 3 ಮಂಚ ಇದೆ ನೋಡಿ. ಎಲ್ಲ ಮೊಬೈಲ್ ನೋಡ್ತಾ ಇದ್ದಾರೆ ಟೊಪ್ಪಿ ಟೊಪ್ಪಿ ಹಾಕ್ಕೊಂಡು. ಇವನು ಆವಾಗಲೇ ಮಂಜ ನಿದ್ದೆ ಮಾಡ್ಬಿಟ್ಟವನೆ. ನಮ್ಮ ಪರಶುರಾಮರು ಮತ್ತೆ ಎಲ್ಲಪ್ಪರು ಇವಾಗ ಇವ್ರು ಮೊಬೈಲ್ ನೋಡೋಕೆ ಸ್ಟಾರ್ಟ್ ಮಾಡ್ತವ್ರೆ.
ಏನೇನಿದ್ರು ಎಲ್ಲ
ನೋಡ್ಬೋದೆಲ್ಲ. ಇದೊಂದು ಮಂಚನ ಬಿಟ್ಬಿಟ್ಟಿದೀವಿ ಎಲ್ಲ ಒಣಗಾಕಕ್ಕೆ. ಇಲ್ಲಿ ಫ್ಯಾನ್ ಹಾಕೊಂಡು ಒಣಗಾಕಿದೀವಿ. ಇದೆಲ್ಲ ಫುಲ್ಲು ಒಣಗಿ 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 ಎಲ್ಲಾನು ಒಣಗಾಕಿದೀವಿ ಗುರು. ಅಷ್ಟು ಮಳೆ ಹೋಯ್ತಿದೆ. ಹೆಂಗ ಅನ್ಸ್ತಪ್ಪ ಇವತ್ತು ರೈಡು?
ಅಲ್ಟಿ ಅಲ್ಟಿ ಅಲ್ಟಿ. ಆದ್ರೆ ಸ್ವಲ್ಪ ಮಳೆ ಜಾಸ್ತಿ.
ಮಳೆ ಒಂದ್ ಬಿಟ್ಟು ಇಲ್ಲ ಅಂದ್ರೆ ಸೂಪರ್.
ಸೂಪರ್ ಆಗಿತ್ತು.
ಏನ ಟ್ರಾವೆಲ್ ಏನು ಇದಿಲ್ಲ.
ಏನೋ ಒಂದ್ ಪ್ಲೇಸ್ ಮಾತ್ರ ಸೂಪರ್ ಆಯ್ತು, ಬೆಟ್ಟಕೋಟೆ.
ಮಳೆ ಸೂಪರ್
Kote Betta ಕಾಣೋದು.
Kote Betta
ಆಗಿರೋದು.
ಹಾ.
ಅದೊಂದ್ ಪ್ಲೇಸ್ ಮಾತ್ರ ಬಹಳ.
ಸ್ನೇಹಿತರೆ ನೋಡಿ, ಹೋಟ್ಲಲ್ಲಿ ಒಳಗಡೆ ಇದ್ದಾಗ ಮಳೆ ಹೋಗಿ ಹೋಗಿ ಬರ್ತಾ ಇತ್ತು. ಹೊರಗಡೆ ಬಂದು ಗಾಡಿ ತೆಗ್ದು ಪಟ್ ಅಂತ ಶುರು ಆಯ್ತು.